Exactly one and only challenging star Darshan ಅವ್ರನ್ನ ನೀವು ನೋಡ್ತಾ ಇದ್ದೀರಾ. ಎಲ್ಲಿ ಏನು ಅಂತ ಕೇಳಿದ್ರೆ ಬಹುಶಃ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವಂತಹ ಆರತಿ ಉಕ್ಕುಡ ಶ್ರೀರಂಗಪಟ್ಟಣದಿಂದ ಹತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಇಲ್ಲಿ ತಾಯಿ ಅಹಲ್ಯಾದೇವಿ ನೆಲೆಸಿದ್ದಾಳೆ ಅನ್ನೋ ಒಂದು ಪ್ರತೀತಿ ಇದೆ. ಎಲ್ಲರೂ ಕೂಡ ದೃಷ್ಟಿ ತೆಗ್ಸೋಕ್ಕೆ, ಇಳಿ ತೆಗ್ಸೋಕ್ಕೆ, ಅವರ ಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕೆ ನಾನಾ ರೀಸನ್ಗಳಿಂದ ಇಲ್ಲಿಗೆ ಬರ್ತಾರೆ. ಸೊ ದರ್ಶನ್ ಅವರು ಕೂಡ ದೇವಿಯ ದರ್ಶನ ಮಾಡೋಕ್ಕೆ ಅವರ ಸ್ನೇಹಿತರ ಜೊತೆ ಬಂದಿರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇದು ದರ್ಶನ್ ಅವರ ಪ್ರೀತಿಯ ಸೆಲೆಬ್ರಿಟೀಸ್ಗಳು ದರ್ಶನ್ ಅವರ ದರ್ಶನಕ್ಕಾಗಿ ನಾಲ್ಕೈದು ಗಂಟೆಗಳ ಕಾಲ ಕಾಯ್ತಾ ಇದ್ರು. ಈ ಫುಟೇಜಸ್ನ ನಾನು ಶೂಟ್ ಮಾಡಿದ್ದೆ, ಮಿಸ್ ಮಾಡಿಬಿಟ್ಟಿದ್ದೆ ನಾನು ನಿನ್ನೆ ಹಾಕೋದು. ಅದಕ್ಕೋಸ್ಕರ ಪಾಪ ಹುಡುಕ್ತಿದ್ರೆ ಅವರು ಅಂತ ಹೇಳಿ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ನಿನ್ನೆ ಒಬ್ಬರು ಕಮೆಂಟ್ ಮಾಡಿದರು, learn first how to hold or handle the camera please ಅಂತ. ಫಸ್ಟು ಕ್ಯಾಮ್ರಾ ಹಿಡ್ಕೊಳ್ಳೋದನ್ನ ನೆಟ್ಟಗೆ ಕಲೀರಿ ಅಂತ ಹೇಳ್ತಾ ಇರೋದವರು. ಹೌದು, ನನಗೆ ಕ್ಯಾಮ್ರಾ ಯೂಸ್ ಮಾಡೋಕ್ಕೆ ಬರಲ್ಲ, ನನಗೆ ಕ್ಯಾಮ್ರಾ ಹಿಡಿಯೋಕ್ಕೆ ಬರಲ್ಲ, ನನಗೆ ಶೂಟ್ ಮಾಡೋಕ್ಕೆ ಬರಲ್ಲ. Because ನಾನು ಪ್ರೊಫೆಷನಲ್ ಎಲ್ಲೂ ಹೋಗಿ ಕಲ್ತಿಲ್ಲ. ಕಲಿಯೋಣ, ನೀವು ಹೇಳಿದ್ದೀರಲ್ಲ ಕಲಿಯೋಣ ಆಯಿತಾ. ಆಮೇಲೆ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ದರ್ಶನ್ ಅವ್ರದ್ದು ಅಂತ ಬಂದಾಗ ಅವ್ರದ್ದನ್ನ ಶೂಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ, ಇವಾಗ ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತಂದರೆ, ಎಷ್ಟು ಕ್ಯಾಮ್ರಾ ಅವ್ರು ಬರ್ತಾರೆ ಅಂದರೆ ಒಂದು ನೂರಾರು ಕ್ಯಾಮ್ರಾಗಳಿರುತ್ತೆ. ಅವ್ರ ಅಭಿಮಾನಿಗಳದ್ದು ಸಾವಿರಾರು ಕ್ಯಾಮ್ರಾ, ಲಕ್ಷಾಂತರ ಕ್ಯಾಮ್ರಾ ಇರುತ್ತೆ. ಅವ್ರ ಬಾಡಿ ಗಾರ್ಡ್ಸು ನೂರಾರು ರೇಂಜಲ್ಲಿ ಇರ್ತಾರೆ ಆಯಿತಾ. ಇವು ಮೂರನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಆ ಜಾಗದಲ್ಲಿ ನಿಂತ್ಕೊಂಡು ಶೂಟ್ ಮಾಡೋದಿದೆಯಲ್ಲ, ಅದು ತುಂಬ ಚಾಲೆಂಜಿಂಗ್ ಆಯಿತಾ, ತುಂಬ ಕಷ್ಟ. ಎಷ್ಟು ಚಾಲೆಂಜಿಂಗ್ ಅಂದರೆ, ನಾವು ನಮ್ಮ ಸೇಫ್ಟಿ ನೋಡೋದು, ನಮ್ಮ ಕ್ಯಾಮ್ರಾ ಸೇಫ್ಟಿ ನೋಡೋದು, ಅಥವಾ ನಮ್ಮ ಬ್ಯಾಗಲ್ಲಿರೋ ಟ್ರೈಪ್ಯಾಡ್ಗಳನ್ನ ನಾವು ಹೆಂಗೆ ಹಿಡ್ಕೊಳ್ಳೋದು ಅದನ್ನು ಸೇಫ್ಟಿ ಮಾಡೋದು, ಅಥವಾ ನನ್ನ ಸುತ್ತಮುತ್ತ ಇರೋರ್ದು ಸೇಫ್ಟಿ ಮಾಡೋದು, ಅಥವಾ ದರ್ಶನ್ ಅವ್ರನ್ನ ಕ್ಯಾಪ್ಚರ್ ಮಾಡೋದು, ಈ ರೀತಿ ತುಂಬ ತುಂಬ ನಮಗೆ ಅಲ್ಲಿ ಚಾಲೆಂಜಸ್ ಇರುತ್ತೆ, ತುಂಬ ರಿಸ್ಕ್ ಇರುತ್ತೆ. ಅಂದ್ಕೊಂಡು ನೀವು ನೋಡ್ದಂಗೆ ಸುಲಭ ಅಲ್ಲ. ನೀವು ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ಫುಟೇಜಸ್ನ ನೋಡ್ಬಿಡ್ತೀರಾ. ಇವಾಗ ನೋಡ್ತಿದ್ದೀರಲ್ಲ ನೀವು ನೋಡಿ, ಅವ್ರ ಸುತ್ತಮುತ್ತ ಎಷ್ಟು ಕ್ಯಾಮ್ರಾಗಳಿದೆ ಅಂತ. ನಿಂತ್ಕೊಳ್ಳೋಕೆ ಜಾಗ ಸಿಗುತ್ತಾ? ನಾವು ಕ್ಯಾಮ್ರಾ ಮೇಲೆ ಎತ್ತಿದ್ರೆ ಅವ್ರ ಮುಖ ಕಾಣಿಸುತ್ತಾ? ದರ್ಶನ್ ಅವರು ಚೇರ್ ಮೇಲೆ ನಿಂತವ್ರೆ, ಅವರೇ ಅವರ ಆರಡಿ ಹೈಟು, ಅವರೇ ಕಾಣಿಸ್ತಾ ಇಲ್ಲ ಅಂತಂದರೆ ನೀವು ನೋಡಿ ಇಷ್ಟು ಇಷ್ಟು ಕ್ಯಾಮ್ರಾಗಳು ಶೂಟ್ ಮಾಡೋರಲ್ಲ, ಅವರೆಲ್ಲರೂ ಯಾವ ಯಾವ ಥರ ಇದೆ ಅವ್ರ ಫುಟೇಜಸ್ಸು. ಶೇಕ್ ಆಗಿದೆಯಾ, ಶೇಕ್ ಆಗಿಲ್ವಾ? ನಾನು ತೋರಿಸಿದ್ದೀನಲ್ಲ ಅಷ್ಟಾದರೂ ಅವ್ರು ಕ್ಯಾಪ್ಚರ್ ಮಾಡಿದಾರಾ? ಇದನ್ನೆಲ್ಲ ಬೇರೆ ಚಾನಲಲ್ಲೂ ಹೋಗಿ ಚೆಕ್ ಮಾಡಿ ನೋಡಿ ಆಯಿತಾ. ಆಮೇಲೆ ಇಷ್ಟು ವೈಡ್ ಆ್ಯಂಗಲಲ್ಲಿ ತೋರಿಸ್ಬೇಕು ಅಂದಾಗ ನಾನು ನಿಂತ್ಕೊಳ್ಳೋ ಜಾಗ ನನಗೆ ಸಾಕಾಗಲ್ಲ, ಇನ್ನೂ ಹೈಟ್ ಬೇಕು ಅನಿಸುತ್ತೆ. ನಾನು ಎಲ್ಲೋ ಓಡೋಗ್ತೀನಿ, ಯಾವುದೋ ಕಂಬನೋ ಹತ್ತೀವಿ ಅಥವಾ ಎಲ್ಲೋ ಒಂದು ಬಿಲ್ಡಿಂಗ್ನು ಏನೋ ಒಂದು ಹತ್ಕೊತಿರ್ತೀವಿ. ಆ ಟೈಮಲ್ಲಿ ಕ್ಯಾಮ್ರಾ ರನ್ನಿಂಗಲ್ಲೇ ಇರುತ್ತೆ ಆಯಿತಾ.
ನಾವು ಅಪ್ಲೋಡ್ ಮಾಡಬೇಕಾದ್ರೂ ರಾ ಫುಟೇಜಸ್ ಹೆಂಗಿದೆ ಅದನ್ನೇ ಅಪ್ಲೋಡ್ ಮಾಡಿಬಿಡ್ತೀವಿ. ಅವಾಗ ನಿಮ್ಗೆ ಅನ್ಸುತ್ತೆ, ಥೂ ಏನಪ್ಪ ಇವ್ರಿಗೆ ಈ ಥರ ಶೂಟ್ ಮಾಡಿಲ್ಲ ಅಂತ. ನಾವು ಹತ್ತವರೆಗೆ ನಾವು ಹಂಗೆ ರನ್ನಿಂಗಲ್ಲೇ ಇರುತ್ತೆ. ಆಮೇಲೆ ಫ್ಯಾನ್ಸ್ಗಳು ಅಷ್ಟು ಹುಚ್ಚುತನದಿಂದ ಕಾಯ್ತಾ ಇರ್ತಾರೆ. ನಾವು ಅದನ್ನೆಲ್ಲ ಕಟ್ ಮಾಡಿ ಹಾಕೋಷ್ಟು ನಮಗೆ ಟೈಮು ಇರಲ್ಲ, ಪೇಷನ್ಸು ಇರಲ್ಲ. ಯಾಕಂದರೆ ನೆಕ್ಸ್ಟು ನಾವು ಅದೇ ಜಾಗದಲ್ಲಿ ಶೂಟ್ ಮಾಡಬೇಕಾಗಿರುತ್ತೆ. ನಾ ಏನು ಮಾಡ್ತೀನಿ, ಅದನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಸಹಜವಾಗಿ ನಿಮ್ಗೆ ಅನ್ಸುತ್ತೆ ನೋಡಿ, ಈ ಥರ ಕ್ಯಾಪ್ಚರ್ ಮಾಡಬೇಕು ಅಂದರೆ ನಿಜವಾಗ್ಲೂ ತುಂಬ ಇಷ್ಟ ರೀ. ನೀವು ಅಂದ್ಕೊಂಡಂಗೆ ಅಷ್ಟು ಸುಲಭ ಅಲ್ಲ. ಒಂದು ಸಲ ನೀವು ಬಂದು ನೋಡಿ ಗೊತ್ತಾಗುತ್ತೆ. ನೀವು ಹೇಳಿದಿರಲ್ಲ ಕಲೀರಿ ಅಂತ, ಕಲಿಯೋಣ ಆಯಿತಾ. Thank you, love you all, bye, take.